ಎಲ್ಲಿ ಹೋಗ್ತಾರೆ ಹೋದ್ಮೇಲೆ ಬಂದೇ ಬರ್ತಾರೆ ಅಲ್ಲಪ್ಪ ನಾಸಾದಲ್ಲಿ ಕರ್ನಾಟಕದ ಒಬ್ಬ ಸೈಂಟಿಸ್ಟ್ ಇರ್ತಾನೆ ಅವನು ಚಂದ್ರಲೋಕ ಇಂದ್ರಲೋಕ ಎಲ್ಲ ಮಾತಾಡ್ತಾನೆ ಎಪ್ಪತ್ತು ವಯಸ್ಸಾದ ತಕ್ಷಣ ಏ ನಮ್ಮ ಊರಿಗೆ ನಡಿ ಅಲ್ಲಿ ಚಾವುಡಿ ಇದ್ದಾಳೆ ಅಲ್ಲೊಂದು ಮಾಸ್ತಿ ಕಲ್ಲಿದೆ ನಮ್ಮ ತಿಥಿ ಅಂತ ಇಲ್ಲಿ ಬರ್ತಾರೆ ಎಲ್ಲೋದ್ರೂ ಹುಟ್ಟಿದವ್ರಿಗೆ ಬರಲೇಬೇಕು ಈ ಪ್ಯಾನ್ ಇಂಡಿಯಾ ಸಿನ್ಮಾ ಅಂತ ಬಂದಾಗಿಂದನೇ ಅಂದ್ರೆ ನಮ್ಮ ಕರ್ನಾಟಕ ಸಿನ್ಮಾಗಳ ಹೀರೋಗಳು ಸೊ ಕೆಲವು ಸೂಪರ್ ಸ್ಟಾರ್ ಗಳು ಅಂತ ಅನ್ಸ್ಕೊಂಡ್ರೆ ಬರೀ ಪ್ಯಾನ್ ಇಂಡಿಯಾ ಮಾಡ್ತಾ ಇರೋದ್ರಿಂದಾನೆ ಸಿಮಾಗಳ ಸಂಖ್ಯೆ ಅವರು ಮಾಡ್ತಿರೋ ಸಂಖ್ಯೆ ಕಮ್ಮಿ ಆಗ್ತಿರೋದು ಮತ್ತೆ ಸಿನಿಮಾ ಎಲ್ಲ ಒಂದ್ ಕಡೆ ಅದರಿಂದ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು ಅಂತ ಸ್ವಲ್ಪ ಬೇಕಾದಷ್ಟು ಪ್ರಾಬ್ಲಮ್ ಆಗಿದೆ ಈ ಎರಡು ತಪ್ಪಿದೆ ನಮ್ಮ ಚೇಂಬರ್ನವರು ನಾವು ಕೂತ್ಕಡೆ ಎಲ್ಲ ಬರುತ್ತೆ ಅಂತ ಅವ್ರು ತಿಳ್ಕೊಂಡವ್ರೆ ಆದರೆ ಚೇಂಬರ್ ಕೆಲಸ ಏನು ಅಂದರೆ ಇವತ್ತು ಇಂದ್ರಜಿತ್ ಮಾಡೋದ್ರಲ್ಲ ತಾವು ಬೆಳೆದವ್ರನ್ನ ಅಲ್ಲಿ ಸನ್ಮಾನಿಸೋದಲ್ಲ ಚೇಂಬರ್ ಕೂಡ ಅದೇ ಮಾಡಬೇಕು ಇನ್ನೂರಿಂದ ಇನ್ನೂರ ಇವತ್ತು ಡೈರೆಕ್ಟರ್ಸ್ ಇವತ್ತು ಕೆಲಸ ಮಾಡ್ತಾವ್ರೆ ಅವ್ರನ್ನೆಲ್ಲ ತಮ್ಮ ತೆಕ್ಕಕ್ಕೆ ತೊಗೊಳ್ಬೇಕು ಅವ್ರನ್ನ ಗೌರವಿಸ್ಬೇಕು ಅವ್ರನ್ನ ಸನ್ಮಾನಿಸ್ಬೇಕು ಅವ್ರ ಬೆಂತಟ್ಟಬೇಕು ಅವರ ಸಮಸ್ಯೆಗಳನ್ನು ಕೇಳಬೇಕು ಯಾಕೆ ಅವರು ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಚಲನಚಿತ್ರ ರಂಗಮಂದ ಸಿಗ್ತಾಯಿಲ್ಲ ಅಂತ ಅವ್ರಿಗೆ ಪರಿಹಾರ ಕೊಡಬೇಕು ಇವೆಲ್ಲ ಕೆಲಸ ಮಾಡಿದ್ರೆ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಜನಗಳು ಬರ್ತಾರೆ ಬರಲ್ಲ ಅಂತಲ್ಲ ಏಕಾಏಕಿ ದೊಡ್ಡ ಸಿನಿಮಾದವರು ಚಿತ್ರಗಳಿಗೆ ಚಿತ್ರಗಳು ಕೊಡಲಿಲ್ಲ ಅನ್ನ ಮಟ್ಟಕ್ಕೆ ಜೊತೆಗೆ ನಂಬರ್ ಆಫ್ ಫಿಲ್ಮ್ಸ್ ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ದಿವಸ ಚಿತ್ರಮಂದಿಗಳು ಬಣ ಬಣ ಅಂತ ಇದ್ದಾವೆ ಜೊತೆಯಲ್ಲಿ ಓ ಟಿ ಟಿಗಳು ಮೊಬೈಲ್ಗಳು ಇವೆಲ್ಲ ದೊಡ್ಡ ಗಲಾಟೆ ಇದೆ ಇಷ್ಟೆಲ್ಲ ಆದರೂ ಕೂಡ ಇಷ್ಟೆಲ್ಲ ಆದರೂ ಕೂಡ ಸಿಂಗಲ್ ಥಿಯೇಟ್ರ್ಗಳಿಗೆ ಜೀವ ಇದೆ ಸಿಂಗಲ್ ಥಿಯೇಟರ್ಗಳ ಜೀವ ಇದೆ ಅವುಗಳನ್ನ ಗಟ್ಟಿಗೊಳಿಸೋದಕ್ಕೆ ಈಗ ನಮ್ಮ ಸಮರ್ಥತೆ ಹೀರೋಗಳು ಅವರು ನಿರ್ಮಾಪಕರಿಗೆ ಅನುಕೂಲವಾಗೋ ಥರ ನಡ್ಕೊಳ್ಬೇಕು ಪ್ರತಿಯೊಬ್ಬ ನಿರ್ಮಾಪಕರಿಗೆ ಅನುಕೂಲ ಆಗಬೇಕು ನೀನು ಸಿನಿಮಾ ಮಾಡು ತುಂಬ ಸ್ವಲ್ಪ ಕಡಿಮೆ ದುಡ್ಡು ಕೊಡು ಮೊದಲು ಸಿನಿಮಾ ರಿಲೀಸ್ ಮಾಡಬೇಕು ಅಂಬರೀಷ್ ಅವರು ಮಾಡ್ತಿರ್ತವೆ ಶ್ರೀನಾಥ್ ಅವ್ರು ಮಾಡ್ತಿರ್ವೆ ಅನಂತ ಏನು ಮಾಡೋರು ಸಿನಿಮಾಗಳು ಬದಲು ಆಗಲಿ ಏನೋ ಎಲ್ಲ ಸಿನಿಮಾ ನಾನೇ ಮಾಡ್ತೀನಿ ಎಲ್ಲ ದುಡ್ಡು ನನಗೇ ಬೇಕು ಸಿನಿಮಾದಲ್ಲಿ ಯಾರು ಇರಬಾರ್ದು ನಾನೇ ಇರ್ತೀನಿ ಅಂದರೆ ಥಿಯೇಟ್ರಲ್ಲಿ ಜನ ಏನಿರ್ತಾರೆ ಅದರಿಂದ ಸಿನಿಮಾ ಅಂದರೆ ಅದು ಅಭಿರುಚಿಗಳ ದೊಡ್ಡ ಸಂಗಮ ಅಲ್ಲಿ ಅಕ್ಕ ಅಣ್ಣ ತಂಗಿ ಚಿಕ್ಕಪ್ಪ ದೊಡ್ಡಪ್ಪ ತಾತ ಹುಂತಾತ ಎಲ್ಲರೂ ಸಿನಿಮಾದಲ್ಲಿ ಇರಬೇಕು ಅದರಲ್ಲಿ ಅದ್ರ ಅದು ಅದೊಂದಿದ್ರೆ ಆಗಲ್ಲ ಅದರಿಂದ ಸ್ವಲ್ಪ ದಿವಸ ಈ ಕಾರಣ ಕೂಡ ಹೋಗುತ್ತೆ ಕಪ್ಪನೆ ಮೂಡ ಕರಗಿಲೆ ಬೇಕು ಮೇಲೆ ನೀವು ಕನ್ನಡ ಚಿತ್ರದರ್ಗವನ್ನ ತುಳಿಯೋ ಕೆಲಸ ಮಾಡ್ತಾ ಇದ್ರಂತ